ಹೇಳಿ, ಆಗಸ್ಟ್ ಒಂಬತ್ತಕ್ಕೆ ಮನೆ ಮನೆ ಮೇಲೆ ಕನ್ನಡದ ಬಾವುಟ. ಅದು ನಮ್ಮನ್ನು ಕಾಪಾಡುವ ಧ್ವಜ. ಆ ಧ್ವಜಕ್ಕೆ ಕೊಡಿ ನಮ್ಮ ಪೂಜೆ.
ಬಾರಿಸು ಕನ್ನಡ ಡಿಂಡಿಮವ, ಕರ್ನಾಟಕ ಹೃದಯ ಶಿವ. ಬಾರಿಸು ಕನ್ನಡ ಡಿಂಡಿಮವ,
ಕನ್ನಡ ಬಂಧುಗಳೇ, ಇವತ್ತೇನು ನಾವೆಲ್ಲ ಇಲ್ಲಿ ಕನ್ನಡಾಭಿಮಾನಿಗಳು ಸೇರಿದ್ದೀವಿ. ಹಲವಾರು ಕನ್ನಡ ಪರ ಹೋರಾಟಗಾರರಿದ್ದಾರೆ. ಈ ಒಂದು ಕಾರ್ಯಕ್ರಮವನ್ನ ಮುಂಚಿನದಾಗಿ ಪ್ರಾರಂಭ ಮಾಡಿದ ನಮ್ಮ ಜ್ಞಾನ್ ಮಧುರ್ ಅವರು ಎಲ್ಲರನ್ನೂ ಕೂಡ ಒಡಗೂಡಿಸ್ಕೊಂಡು ಕನ್ನಡ ಒಂದೊಂದು ಕನ್ನಡ ಮನಸ್ಸುಗಳನ್ನ, ಕನ್ನಡ ಕಟ್ಟಾಳುಗಳನ್ನ ಜೊತೆಯಲ್ಲಿ ತಂದು ಇವತ್ತು ಈ ಕಾರ್ಯಕ್ರಮವನ್ನ ಇಡೀ ವಿಶ್ವದಾದ್ಯಂತ ಪಸರಿಸೋದಕ್ಕೆ ಕಾರಣರಾಗಿದ್ದಾರೆ. ಹಾಗೆ ಇವತ್ತು ದೇವರಾಜ್ರವರು ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗೋದಕ್ಕೋಸ್ಕರ ಏನು ನಮ್ಮ ಮಹಾರಾಜರ ಒಂದು ಚಿಹ್ನೆ ಇದೆ ಇಲ್ಲಿ ಗಂಡಬೇರುಂಡ, ಈ ಒಂದು ಸ್ತಂಭದ ಕೆಳಗೆ ಈ ಒಂದು ವಿಶೇಷ ಕಾರ್ಯಕ್ರಮವನ್ನ ಏರ್ಪಡಿಸೋದಕ್ಕೆ ನಮ್ಮ ಶ್ರೀಕಾಂತ್ ರವರು, ಹಾಗೆ ನಮ್ಮ ಅಜಯ್ ರವರು, ಅರೇಹಳ್ಳಿ ಧರ್ಮೇಂದ್ರ ರವರು, ವಿಜಯ್ ಸಿಂಗ್ ರವರು, ವೆಂಕಟೇಶ್ ರವರು, ನಮ್ಮ ನನ್ ಮಿನಿ ರೇಡಿಯೋ ಹರೀಶ್ ರವರು, ಹಾಗೆ ನಮ್ಮ ಸಹೋದರಿ ಬೈಕ್ ಮೋಟೋ ವ್ಲಾಗರ್ ಸ್ವಾತಿರವರು, ಈ ಥರ ಎಲ್ಲರೂ ಕೂಡ ನನ್ನ ಒಡನಾಡಿಗಳು ಆದಂಥ ಮಧು.
ನೀ ಮುಟ್ಟುವ ಮರ ಶ್ರೀಗಂಧದ ಮರ, ನೀ ಕುಡಿಯುವ ನೀರ್ ಕಾವೇರಿ.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡ ಗೋವಿನ ಓ ಮುದ್ದಿನ ಕರು, ಕನ್ನಡತನ ಬಂದಿದ್ದರೆ ನೀ ನಮಗೆ ಕಲ್ಪತರು. ಹೇ ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ. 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 ಓ ಓ.